ನೀವ್ ತೋರಿಸ್ತಾ ಇದರ ಅವರು ಒಕ್ಲಿಗರು ಅಂತ ಹೇಳ್ತಾ ಇದಾರೆ ಒಕ್ಲಿಗರ ಮಟ್ಟಕ್ಕೆ ಅವರು ಅದನ್ನ ನೆನ್ಪಿಟ್ಕೋಬೇಕಲ್ವಾ ಚೀಫ್ ಮಿನಿಸ್ಟರ್ನ ಯಾರು ತೆಗೆದ್ರು ಅಂತ ನೆನ್ಪಿಟ್ಕೋಬೇಕಲ್ಲ ಯಾರು ಒಕ್ಲಿಗರ ಚೀಫ್ ಮಿನಿಸ್ಟರ್ ತೆಗೆದ್ರು ಅವ್ರಿಗೆ ಕರ್ಕೊಂಡೋಗಿ ಬೆಂಬಲ ಕೊಡಿ ಅಂತ ಕೇಳ್ತಾ ಇದಾರೆ ಅರ್ಥ ಏನು ಸೊ ಅನುಕೂಲ ಸಿಂಧು ರಾಜಕಾರಣ ಅಲ್ವಾ ಏನ್ ಜನ ದಟ್ರ ಮತದಾರ ಏನ್ ದಟ್ರ ನಮ್ದು ಅಷ್ಟೇ ಸಿಂಪಲ್ ನಡೆದಂತ ಇತಿಹಾಸ ಗಡ್ರೆ ನೀವು ತೋರಿಸ್ಬೇಕು ನಾವು ತೋರಿಸ್ಬೇಕು ನಮ್ದು ನೀವು ತೋರಿಸಿ ಅವ್ರದ್ದು ತೋರಿಸಿ ಏನೇನೋ ನುಡಿಮುತ್ತುಗಳನ್ನ ನುಡಿದ್ರು ಅವನ್ನೆಲ್ಲ ನೀವು ತೋರಿಸಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದಾರೆ ಎಲ್ರಿ ಯಾರಿಗೆ ಸೊ ಸೊಲ್ಲ ನಮಗೂ ಕ್ರಮೇ ಅವ್ರಿಗೂ ಯಾರವ್ರವ್ರ ಬದುಕಿಗೆ ಅವ್ರ ನೋಡ್ತಾರೆ ರೆಡಿಮೇಡ್ ರೆಡಿಮೇಡಾಗಿ ನಾವು ಇದ್ದೀವಿ ಇನ್ನೂ ನಾಲ್ಕೂವರೆ ವರ್ಷ ಎಕ್ಕಾರು ವರ್ಷ ಇಲ್ಲಿ ಇರ್ತೀವಿ ಅದು ಆರ್ಮಂತೀವಿ ಐದು ವರ್ಷ ಇರ್ತೀವಿ ಇನ್ನು ಮುಂದಕ್ಕೆ ಎಲ್ಲಿ ಅದೆಲ್ಲ ಮುಗಿದ ಅಧ್ಯಾಯ ಇದೆ ಅವ್ರು ನಡೆಯೋಕ್ಕಾಗಲ್ಲ ತಿರ್ಗ ಮುಂದಕ್ಕೆ ಗೆಲ್ಲಕ್ಕಾಗಲ್ಲ ಅಂತಲೇ ಇವತ್ತು ಅವರು ಹೇಳಿದ್ರಲ್ಲ ಕುಮಾರಸ್ವಾಮಿ ಅವರು ನಮ್ಮಿಂದ ಅಲಯನ್ಸ್ ಮಾಡ್ಕೊಂಡಿದ್ವಿ ಅಂತ ಏ ನಮ್ಮದಿಂದ ಅಲಯನ್ಸ್ ಸಿದ್ಧಾಂತನೇ ಮಾರ್ಕೊಬಿಟ್ಟು ನನಗೇನಪ್ಪ ಅಂದರೆ ಪಾಪ ಇಂಥ ಪರಿಸ್ಥಿತಿ ಕುಮಾರಸ್ವಾಮಿಗೇನು ಬಿಡಿ ಅದೆಲ್ಲ ಕೇಳ್ಕೊಳ್ಳೋದು ದೇವೇಗೌಡರು ಬರ್ಬೋದಾಗಿತ್ತು ಈಗ ಅಲ್ಲಿನ

ಯಾರಿಗೆ ಸರ್ಕಾರ ತೆಗೆದ್ರು ಆ ಜೊತೆ ಇನ್ನೇನು ಇರಬೇಕು ಜನ ಕಿರಿಕಿನ ಏನ್ ಸಾಕಿಬೇಕು ಇನ್ನ ಅಧಿಕಾರಕ್ಕೆ ನೀನು ಸ್ಯಾಕ್ರಿಫೈಸ್ ಮಾಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಇನ್ನ ಅಧಿಕಾರದ ಸಿದ್ಧಾಂತ ನೀವು ಅಂತಂದ್ರೆ ಇನ್ನೇನಪ್ಪ ಕು ಮಾಡೋಣ ಏನೋ ನನ್ನ ಮೇಲೆ ಮಾತಾಡೋದು ನೀವು ಯಾರು ತೆಗೆದ್ರು ಫಸ್ಟ್ ಅವರು ನೀನು ಏನು ಮಾತಾಡಿದೆ ಆ ಮಾತುಗೆಲ್ಲ ಸರ್ ಈಗ ಒಂದು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಈಗ ಅಷ್ಟೇ ಮೇಕೆ ದಟ್ ಫಾದರ್ ನಾನು ತೂರಾಡಿದ್ನಾ ಅಂತೇಳಿ ಹೇಳಿದೂರ ಅದಪ್ಪ ನಾನು ಕುರ್ತೂರ ನಾನು ಮೇಕೆದಾಟ್ ಪಾದಯಾತ್ರೆ ಮಾಡಿದ್ದೀನಿ ಸುಸ್ತಾಗಿದ್ದೀನಿ ನಡೆದಿದ್ದೀನಿ ಆ ಇದನ್ನ ಕಾಡ್ ಸೆಕ್ಷನ್ ಇದೆಯಲ್ಲ ಅದು ಅದು ನಡೆದಿದ್ರೆ ಕುಮಾರಸ್ವಾಮಿ ಗೊತ್ತಿತ್ತು ನಾನು ಈ ಕನ್ನಡ ನಾಡಗೋಸ್ಕರ ಕರ್ನಾಟಕ ರಾಜ್ಯಕ್ಕೋಸ್ಕರ ಕಾವೇರಿ ಜಲ ಪ್ರದೇಶಕ್ಕೋಸ್ಕರ ಆ ಮೇಕೆದಾಟ್ ಪಾದಯಾತ್ರೆನ ಮಾಡಿದೆ ಗೊತ್ತೇನು ಪರಿಸ್ಥಿತಿ ಬಂದಿದೆಯಲ್ಲ ಅದಕ್ಕೋಸ್ಕರ ಮುಂದಕ್ಕೆ ನಾವು ಏನು ಯೋಚನೆ ಮಾಡಬೇಕಾಗಿದೆ ಅಂತಂದ್ರೆ ಬೆಂಗಳೂರು ನಗರದಲ್ಲಿ ಇರೋಂಥ ಎಲ್ಲ ಕೆರೆಗಳಿಗೆ ವಾಪಸ್ಸು ರೀಟ್ರೀಟೆಡ್ ವಾಟರ್ನ ತುಂಬಿಸ್ಬೇಕು ಇಲ್ಲ ಅಂತಂದ್ರೆ ಎನಿ ಟೈಮ್ ಈ ಪರಿಸ್ಥಿತಿ ತಿರ್ಗ ಬರಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅದಕ್ಕೆ ಮುಂದಕ್ಕೆ ನೀರುಗಳನ್ನು ಕೆರೆಗಳನ್ನೆಲ್ಲ ಉಳಿಸ್ಬೇಕು ಬೆಂಗಳೂರಿನಲ್ಲಿ ಇರೋಂಥ ಎಲ್ಲ ಕೆರೆಗಳು ನೂರಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕೆರೆಗಳಿದೆ ಅವನು ಉಳಿಸ್ಬೇಕು ಬಸ್ಕೋಟೆ ಕೆರೆ ಬಾಡಿ ಕೆರೆಗಳು ಎಲ್ಲ ದೊಡ್ಡ ದೊಡ್ಡ ಕೆರೆಗಳನ್ನ ಉಳಿಸಿ ಅದಕ್ಕೆಲ್ಲ ಅಟ್ಲೀಸ್ಟ್ ನೀರು ತುಂಬಲಿಲ್ಲ ಅಂದರೆ ಟ್ರೀಟೆಡ್ ವಾಟರ್ನ ತುಂಬಿಸಿ ಅಂಥದ್ದೆಲ್ಲ ಹೆಚ್ಚಿಸುವಂಥ ಕೆಲಸ ಯಾಕೆಂದರೆ ಆರು ಸಾವಿರದ ಒಂಬೈನೂರು ದಿನಲ್ಲಿ ಈಗ ಡ್ರೈ ಆಗಿದೆ ಬಟ್ ಅಷ್ಟು ಆದರೂ ಕೂಡ ಇವತ್ತು ನಾನು ಮ್ಯಾನೇಜ್ ಮಾಡಿ ನೀರನ್ನು ಜನರಿಗೆ ಒದಗಿಸ್ಕೊಡ್ತಾ ಇದ್ದೀನಿ ಸಪ್ಲೈ ಆಗ್ತಾ ಇದೆ ನಾವು ಮಾಡ್ತೀವಿ ಏನೋ ಬೈ ದೇವರು ನನಗೆ